ಹುಣಸೂರು ತಾಲೂಕಿನ ಚಿಕ್ಕ ಹುಣಸೂರು ಗ್ರಾಮದ ಸರ್ವೆ ನಂಬರ್ ತೊಂಬತ್ತಾರರಲ್ಲಿ ಲೇಔಟ್ ಮಾಡಿರುವ ವಿಚಾರದ ಕುರಿತು ಸರ್ವೆ ನಂಬರ್ ತೊಂಬತ್ತೊಂಬತ್ತರಲ್ಲಿ ಸರ್ಕಾರಿ ಜಮೀನನ್ನು ಆರು ಮೀಟರ್ನಷ್ಟು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಆರ್ಟಿಐ ಕಾರ್ಯಕರ್ತ ಸುರೇಶ್ ದೂರು ನೀಡಿ ಸಣ್ಣ ಅಧಿಕಾರಿಗಳಿಂದ ಹಿಡಿದು ದೊಡ್ಡ ಅಧಿಕಾರಿಗಳವರೆಗೆ ಪತ್ರ ಬರೆದು ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಇಪ್ಪತ್ತೆರಡನೇ ಬಾರಿ ಸರ್ವೆ ಮಾಡಿಸಿ ದೂರು ನೀಡುತ್ತಾ ಬಂದಿದ್ದರು. ಸರ್ವೆಗೆ ಸಮಾಧಾನವಾಗದೆ ಪದೇ ಪದೇ ದೂರಿನ ಮೇರೆಗೆ ಬಂದ ಅಧಿಕಾರಿಗಳು ಯಾವುದೇ ಸರಿಯಾದ ಉತ್ತರ ನೀಡದೆ ಸಮಸ್ಯೆಗೆ ಪರಿಹಾರ ನೀಡದ ಅಧಿಕಾರಿಗಳು ಇದೆಂತ ವಿಪರ್ಯಾಸ. ಜೂನ್ ಹತ್ತರಂದು ಪ್ರಾದೇಶಿಕ ಭೂ ದಾಖಲೆಗಳ ಜಂಟಿ ನಿರ್ದೇಶಕ ಕಚೇರಿ ಮೈಸೂರಿನಿಂದ ಅಳತೆಗೆ ಬಂದ ತಂಡ ಆಧುನಿಕ ಸರ್ವೆ ಮಾಡದೆ ಚೈನ್ ಹಿಡಿದು ಅಳತೆ ಮಾಡಿದ್ದಾರೆ. ಇದನ್ನು ಕಂಡ ಭೂಮಾಲೀಕ ರಾಜು ಹಾಗೂ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಪ್ರಾದೇಶಿಕ ಭೂ ದಾಖಲೆಗಳ ಜಂಟಿ ನಿರ್ದೇಶಕರ ಕಚೇರಿ ಈಶಪ್ಪ ಪ್ರಕಾಶ್ ರವರಿಗೆ ಇಪ್ಪತ್ತೆರಡು ಬಾರಿ ಸರ್ವೆಯಾದರೂ ಯಾವುದೇ ನ್ಯಾಯ ಕೊಡಿಸದ ಅಧಿಕಾರಿ ಮೇಲೆ ದಲಿತ ಸಂಘರ್ಷ ಸಮಿತಿ ಹಾಗೂ ಭೂ ಮಾಲೀಕರು ಮುತ್ತಮ್ಮನ ಮಗ ರಾಜು ಅಧಿಕಾರಿಗಳಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಕೇಳಿದರೆ ಡಿ ಡಿ ಎಲ್ ಆರ್ ಹಿಂದೆ ಮಾಡಿರೋದು ಅದು ಸರಿನೋ ತಪ್ಪು ಅಂತ ರಿಪೋರ್ಟ್ ಕೊಡ್ತೀವಿ. ರಿಪೋರ್ಟ್ ತಗೊಂಡ ನಂತರ.
ಸರ್, ಈಗ ಪ್ರತಿ ರಿಪೋರ್ಟಲ್ಲೂ ತಾವು ಅಧಿಕಾರಿಗಳು ಬಂದು ಸ್ಪಾಟಿಗೆ ಇಪ್ಪತ್ತೆರಡನೇ ಸರ್ವೆ ಸರ್ ಇದು. ಆ್ಯಕ್ಚುಲಿ ಇಲ್ಲಿ ಏನು ನಡೀತಾ ಇದೆ, ಹಾಗಾದ್ರೆ ಪ್ರತಿ ಸರ್ವೆಗೂ ನೀವು ಪದೇ ಪದೇ ಅಧಿಕಾರಿಗಳು ಬರ್
ಈ ಮಾಧ್ಯಮದ ಮುಖಾಂತರ ಈ ಮಾಧ್ಯಮದ ಮುಖಾಂತರ ಇವತ್ತೇನು ಮುತ್ತಮ್ಮ ರಾಮಸ್ವಾಮಿ ಅವರ ಜಮೀನು ಏನು ಅಳತೆ ಇತ್ತು, ಅಳತೆಗೆ ಇವತ್ತು ಜೆ ಡಿ ಅಂತ ದೊಡ್ಡ ಸಾಹೇಬ್ರು ಇವತ್ತು ಉನ್ನತ ಮಟ್ಟದಲ್ಲಿ ಸರ್ವೆ ಮಾಡಿದ್ದಾರೆ. ಈ ಹೆಚ್ಚು ಕಮ್ಮಿ ಇದು ಇಪ್ಪತ್ತ ಎರಡನೇ ಸರ್ವೆ ಅಂತ ತಿಳ್ಕೊಳ್ತೀವಿ, ಇಪ್ಪತ್ತ್ ಮೂರನೇ ಸರ್ವೆ.
ಇಪ್ಪತ್ತ್ಮೂರು ಇಪ್ಪತ್ಮೂರನೇದು.
ಇವರು ಎರಡನೇ ಬಾರಿ ಬಂದಿದ್ದಾರೆ.
ಇಪ್ಪತ್ತ್ಮೂರನೇ ಸರ್ವೆ. ಜೆ ಡಿ ಅವರು ಎರಡು ಸಲ ಬಂದಾರೆ.
ಎರಡನೇ ಬಾರಿ ಬಂದು.
ಕಾನೂನು ಅಂದರೆ ಈ ಜೆ ಡಿ ಸಾಹೇಬರು ಬಂದಿದ್ದಾರೆ, ಅಳತೆ ಇತ್ತು ಎದುರು ಪಾರ್ಟಿ ದೂರದ ಮೇಲೆ. ಅಳತೆ ನಮಗೆ ಸಮಾಧಾನ ಆಗಿಲ್ಲ. ನಾವು ನಾವು ಯಾವ ಥರ ನಮಗೆ ಟಿಪ್ಪಣಿ ಪ್ರಕಾರ ಅಳತೆ ಮಾಡಿ ತೋರಿಸಿ ಅಂದರೆ ಸಾಹೇಬರು ಅದಕ್ಕೆ ಒಪ್ತಿಲ್ಲ. ಇದು ದೂರುದಾರರು ಎಚ್ ಕೆ ಸುರೇಶ್ ಅಂತ ಇದ್ದಾರಲ್ಲ, ಅವ್ರಿಗೆ ಸಮಾಧಾನ ಆಗಂಗೆ ಅಳೆಯಕ್ಕೆ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಅವ್ರಿಗೂ ಸಮಾಧಾನ ಆಗೋದು ಬೇಡ, ನಮಗೂ ಸಮಾಧಾನ ಆಗೋದು ಬೇಡ, ಟಿಪ್ಪಣಿ ಪ್ರಕಾರ ಅಳತೆ ಕೊಟ್ಬಿಟ್ಟು ಹೋಗಿ ಅಂತ ನಾವು ಇಲ್ಲಿ ಕೂತಿದ್ದೀವಿ.
ಅದೇ ಎಷ್ಟು ಸರಿ ಸರ್ವೆ ಆಗಿರೋದು ಇದು?
ಸರ್ವೆ ಇದು ಇಪ್ಪತ್ತೆರಡನೇ ಸರಿ. ಡಿ ಡಿ ಎಲ್ಲರೂ ಎರಡು ಸಲ ಬಂದರು. ಅವರು ಸರ್ವೆನೂ ಏನು ರಿಪೋರ್ಟ್, ಆ ರಿಪೋರ್ಟ್ಗಳಲ್ಲಿ ಕ್ಲಿಯರ್ ಆದ ಎಲ್ಲೂ ಕ್ಲಿಯರ್ ಆದ ಏನಂತಾರೆ ಮೆಜರ್ಮೆಂಟ್ ಬರ್ದಿಲ್ಲ. ಮತ್ತೆ ಅವರು ಅಪೀಲ್ ಹೋಗಿದ್ದಾರೆ, ಕ್ಲಿಯರ್ ಆದ ಮೆಜರ್ಮೆಂಟ್ ಇಲ್ಲ, ಅದಕ್ಕೋಸ್ಕರ ನಮ್ಗೆ ಆಧುನಿಕ ಸರ್ವೆ ಮುಖಾಂತರ ಸರ್ವೆ ಮಾಡಿಕೊಡಿ ಅಂತ ದೂರುದಾರರು ಹೋಗಿರೋದು. ದೂರ್ ಪ್ರತಿ ಅಲ್ಲಿ ಐತೆ, ಬೇಕಾದ್ರೆ ತಕೊಂಡ್ ನೋಡಿ. ಆದ್ರೆ ಇವ್ರು ಚೈನ್ನೇ ಹಿಡ್ಕೊಂಡ್ ಬಂದು ಇಲ್ಲಿ ಬಿಲ್ಡಿಂಗ್ ಹಾಕ್ಬಿಟ್ಟೈತೆ, ಹಂಗ್ ಅಳಿಯಕ್ಕಾಗಲ್ಲ ಹಿಂಗ್ ಅಳಿಯಕ್ಕಾಗಲ್ಲ ಅಂದ್ರೆ ಹೆಂಗೆ? ಇವರು ಏನಿದ್ರು ಡಿಜಿಟಲ್ ಪ್ರಕಾರವಾಗಿ ಅಳತೆ ತೋರಿಸ್ಬೇಕಾಗಿತ್ತು. ಕಳೆದ ಸತಿ ಮಿಷಿನ್ ತಂದಿ.
ಇದ್ರು ಆದ್ರೆ ಅದ್ರ ಅದ್ರ ಪ್ರಕಾರ ಕಲ್ಲು ನೆಟ್ಟಿಲ್ಲ. ಈಗ ಚೈನ್ ತಂದ್ಬಿಟ್ಟು ಎಲ್ಲೆಲ್ಲಿ ಕಲ್ಗಳಿದೆ ಅಲ್ಲ ಅದ ಅದೇ ಸರಿ ಅಂತಿದ್ದಾರೆ. ಒಂದು ಈಗ ಜೆ ಡಿ ಸಾಹೇಬ್ರು ಬಂದವ್ರೆ, ನಿಖರವಾದ ಅಳತೆ ಮಾ ಅಳತೆ ಮಾಡಿ ತೋರಿಸ್ತಾರೆ ಅನ್ನೋ ನಂಬಿಕೆಯಲ್ಲಿ ನಾವಿದ್ದೋ. ಈಗ ನಂಬಿಕೆ ಇಲ್ಲ, ಅದಕ್ಕೆ ಜೀಪನ್ನ ಅಡ್ಡೆ ಮಾಡ್ಕೊಂಡು ಕೂತಿದ್ದೀವಿ.
ಇವರು ಕಷ್ಟಪಟ್ಟು ಏನೋ ಒಂದ್ ಸ್ವಲ್ಪ ಬಂಡವಾಳ ಮಾಡ್ಲಿಕ್ಕೆ ಲೇಔಟ್ ಮಾಡಿದ್ದಾರೆ. ಅದ್ರ ಬಾಗಿ ಕೆಟ್ಟ ಭೂಗಳ್ರ ಕಣ್ಣು ಇವ್ರ ಮೇಲೆ ಬೀಳುತ್ತೆ ಅಷ್ಟೇ. ಆ ಹಣನ ಇವ್ರ ತಾವ್ ದೋಚಕ್ಕೆ ಅಧಿಕಾರಿಗಳು ಕೆಲವು ಭೂಗಳ್ರ ಜೊತೆ ಸೇರಿ ಅಧಿಕಾರಿಗಳು ಕೂಡ ವಂಚನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ವಿಚಾರದಲ್ಲಿ ಹೇಳಿ.
ಸರ್, ಈಗ ಇಪ್ಪತ್ತೆರಡನೇ ಸರ್ವೆ ಅಂತ ಹೇಳ್ತಾ ಇದ್ದೀರಿ, ಇಪ್ಪತ್ತೆರಡನೇ ಸರ್ವೆಲ್ಲ ಸರಿಯಾಗಿ ನ್ಯಾಯ ಸಿಕ್ಕಿಲ್ವಾ ಹಾಗಾದ್ರೆ ಅಧಿಕಾರಿಗಳು ಸತ ಸ್ವಾಮಿಲ?
ಇಲ್ಲ ಇಲ್ಲ ನೋ, ಒಂದ್ ಸರಿಲೂ ಸರ್ವೆ ಮಾಡಿಲ್ಲ. ಈಗ ಜೆ ಡಿ ಸಾಹೇಬ್ರೇ ಸರ್ವೆ ಮಾಡಿದ್ದಾರೆ ಗೊತ್ತಾ? ಇಪ್ಪತ್ತೆರಡು ಸರ್ವೆ ಏನಾಯ್ತು ಅದನ್ನೇ ಇವರು ಮಾಡಿರೋದು, ಇವ್ರೇನು ಹೊಸ್ದಾಗಿ ಸೃಷ್ಟಿ ಮಾಡಿಲ್ಲ. ನಾವು ವೆರಿವೇಶನ್ ಒಂದ್ ಸ್ವಲ್ಪ ತೊಂದರೆ ಹತ್ತು ನಿಮಿಷದ ಕೆಲಸ ಮಾಡ್ಬೋದಾಯ್ತು, ಅವರು ಕ್ರಾಸ್ ಚೆಕ್ ಮಾಡ್ಬೋದಾಯ್ತು. ಬೆಳಗ್ಗೆ ಒಪ್ಕೋತಾರೆ ನನ್ನ ಮುಂದ್ಗಡೆ, ಇವತ್ತು ಅಂತ್ಯ ಮಾಡ್ತೀನಿ, ಕ್ಲೋಸ್ ಮಾಡ್ತೀನಿ, ಯಾವ್ದು ಸಮಸ್ಯೆ ಇಲ್ದಾಗ ಮಾಡ್ಕೊಡ್ತೀನಿ ಅಂತ ನಮ್ಮ ಜೊತೆ ಒಪ್ಕೊಂಡಿದ್ದಾರೆ. ಇವತ್ತು ಎರಡು ಕಾಲಲ್ಲಿ ಎರಡೂವರೆ ನನ್ಗೆ ಆಗಲ್ಲ ಅಂತ ನೇರವಾಗಿ ರಾಜಾರೋಷವಾಗಿ ಹೇಳ್ತಾರೆ ಎಮ್ಮನ್ ಜೊತೆ.
ಓಕೆ, ಏನಾಗಲ್ಲ ಅಂತ ಹೇಳ್ತಾರೆ, ಯಾವ ಉದ್ದೇಶ ಸರ್?
ಹಾಗಾಗಿ ನಾವು ಕೂಡ
ಏನ್ ಏನಾಗೋದಿಲ್ಲ ಅಂತ ಹೇಳ್ತಾರೆ? ಓಕೆ
ಇವು ಆಧುನಿಕ ಸರ್ವೆ ಆಧುನಿಕ ಸರ್ವೆ ಮಾಡ್ಬಿಟ್ರೆ ಈ ಅಮ್ಮನಿಗೆ ನ್ಯಾಯ ಸಿಗ್ತದೆ. ಆಧುನಿಕ ಸರ್ವೆ ಮಾಡಿಸ್ಬಾರ್ದು ಅಂತ ಇವ್ರ ಪ್ಲಾನ್.
ಓಕೆ, ಅಂದ್ರೆ ಆಧುನಿಕ ಸರ್ವೆ ಮಾಡೋದ್ರಲ್ಲಿ ಯಂತ್ರಗಳನ್ನ ತಂದಿಲ್ವಾ ಸರ್ ಅವರು?
ಈ ಅಮ್ಮನಿಗೆ ನ್ಯಾಯ ಕೊಡಿಸ್ಬಾರ್ದು. ತಂದಿಲ್ಲ ತಂದಿಲ್ಲ ನೋ, ಹಂಗಾಗಿ ಬಂದಿದ್ದಾರೆ.
ಆ ತರದೇನೆ ಹಾಗೆ ಬಂದಿದ್ದಾರೆ.
ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಹೆಜ್ಜೆಗೆ ಏನಾದ್ರು ತೊಂದರೆ ಆಯ್ತು ಅಂತಂದ್ರೆ ನಾನು ಈ ರಾಜ್ಯದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಲ್ಲಿ ಒಂದು ಮನವಿ ಮಾಡ್ತೀನಿ, ಸಿದ್ದರಾಮಯ್ಯವರು ಒಂದು ಮುಖ್ಯಮಂತ್ರಿ ಒಂದು ಮನವಿ ಮಾಡ್ತೀನಿ. ಹಿಂತಿರುಗಿ ನೀವು ನ್ಯಾಯ ಕೊಡ್ಸಕ್ಕಾಗಲಿ ಅಂದ್ರೆ ದಯವಿಟ್ಟು ನೀವು ಆ ಸೀಟಿಂದ ನೀವು ಇಳಿದ್ಬಿಡಿ, ದಯವಿಟ್ಟು ನೀವು ಇರಬೇಡಿ. ಕಂದಾಯ ಸಚಿವರಾದ್ರೂ ಅಷ್ಟೇ, ಈ ಮುಖ್ಯಮಂತ್ರಿ ಆದ್ರೂ ಅಷ್ಟೇ, ಆ ಸೀಟಲ್ಲಿ ನಿಮಗೆ ಅರ್ಹತೆ ಇಲ್ಲ. ನಿಮ್ಮ ನಿಮ್ಮ ಅಧಿಕಾರಿಗಳು ಅನ್ಫಿಟ್ ಅಧಿಕಾರಿಗಳು ನೀವೆಲ್ಲ ಕೆಲಸ ಮಾಡ್ತಾ ಇದ್ದೀರಿ. ಈ ಅಮ್ಮನಿಗೆ ನ್ಯಾಯ ಕೊಡ್ಸಕ್ಕಾಗ್ಲಿಲ್ಲ ಅಂತಂದ್ರೆ ನಾವು ವಿಧಾನಸೌಧ ಮುಂಭಾಗ ಈ ಅಮ್ಮನ ಕರ್ಕ ಬಂದು ನಾವು ಪ್ರತಿಭಟನೆ ಕೂರ್ಬೇಕಾಗತ್ತೆ. ತಕ್ಷಣ ಕ್ರಮ ವಹಿಸ್ಬೇಕು.